ಬರೋರಿದ್ರು ಅವರು ಮೀಟಿಂಗಿಗೆ.
ಯಾಕಂದ್ರೆ ಈಗ ನೀವು ಹಳೇದು ಅವರಿಗೆ ಇದು ಕೊಟ್ರಿ ಈಗಾಗಲೇ, ಅದು ನೀರು ಸರಬರಾಜು ಒಳಚರಂಡಿ ಮಂಡಳಿಯಿಂದ ನೀರು ಸರಬರಾಜು ವ್ಯವಸ್ಥೆಗೆ ಸಂಬಂಧಿಸಿದಂತೆ ಪೂರ್ಣಗೊಂಡ ಕುಡಿಯುವ ನೀರು.
ರೋಡಿನ ಗತಿ ನೋಡಿದ್ರೆ ನನ್ಗೆ ತಡ್ಕಾಲಿಕ್ಕೆ ಆಗುದಿಲ್ಲ.
ಅದೇ 2 ದಿವಸದಲ್ಲಿ ಕರ್ಸಿ ನಾವು ಮೆಂಬರ್ ಎಲ್ಲ ಸೇರಿ ಒಂದ್ಸಲ.
ಏನ್ ನಡಕಂದ್ರೆ.
ಅಲ್ಲ, ಈಗ ಮುಗೀತು. ಈಗ ಮತ್ತೆ ಯಾವ ಕರ್ತೀರಿ, ಯಾವ ಕೊಡ್ತೀರಿ ನೀವು?
ಅಲ್ಲಲ್ಲ, ನಾವು ಮೀಟಿಂಗಿಗೆ ಕರ್ದಿದ್ರು ಅವರಿಗೆಲ್ಲ ಮೀಟಿಂಗ್.
ಅಲ್ಲಿ ಈಗ ಬರುದಿಲ್ಲ ಅವ್ರು, ಇನ್ನು ಮುಗೀತು ಅವ್ರದ್ದು.
ಅಲ್ಲ, ಈಗ ಅವ್ರು ಬರಲ್ಲ, ನಾವು ಹೋಗಿರ್ತೇವೆ.
ನೀವು ಇಲ್ಲಡ್ರಿ, ಅವರಿಗೆ ಹಸ್ತಾಂತರ ಮಾಡಿಕೊಳ್ಳಲು ನೀವು ಇದು ಕೊಟ್ಟಾಯ್ತು ಈಗ.
ನಾವು ಅವ್ರಿಗೆ ಅಲ್ಲಲ್ಲ, ಅದು ಬೇರೆ ಇದು ಬೇರೆ.
ಹಳೇದು ಅದು ಬೇರೆ, ಅದನ್ನು ಪೂರ್ತಿ ಆಗ್ಲಿಲ್ಲ, ಅದನ್ನು ಪೂರ್ತಿ ಆಗ್ಲಿಲ್ಲ, ಅದೆಲ್ಲಿ ಪೂರ್ತಿ ಆಗಿದೆ?
ನಾವು ಇವತ್ತೇ ಬರಕ್ ಹೇಳಿದ್ರೆ ಎಲ್ಲಿ ಮೀಟಿಂಗ್ ಸರ್ ಅವರಿಗೆ? ಅವ್ರು ಬರ್ಲಿಲ್ಲ. ಅವ್ರಿಗೆ 2 ದಿವಸದಲ್ಲಿ ಬರ್ತೇನೆ ಅಂತ ಹೇಳಿದ್ರು.
ಪೂರ್ತಿ ಆಯ್ತು ನಿಮ್ದು, ನಮ್ದು ಪೂರ್ತಿ ಆಗ್ಲಿಲ್ಲ. ನನ್ನ ವಾರ್ಡಲ್ಲಂತೂ ಕಂಪ್ಲೀಟ್ ಆಗ್ಲಿಲ್ಲ.
ಇಲ್ಲ, ದೃಢೀಕರಣ ಆಗ್ಬಾರ್ದು.
ನಮ್ಮ ಎಲ್ಲ ವಾರ್ಡಲ್ಲಿ ಆಗಿದೆ ಏನೋ ಗೊತ್ತಿಲ್ಲ. ನೀರಿಂದು ಆ ಮೀಟರ್ ಕೂರಿಸಿದ್ದು ಎಲ್ಲ ಬದಿಯಲ್ಲೂ ಕರೆಕ್ಟ್ ಆಗ್ಲಿಲ್ಲ ಆಗಿತ್ತು. ಅವಾಗ ನಾವು ಅಬ್ಜೆಕ್ಷನ್ ಮಾಡಿದ್ವಿ. ಇದೇ ರೀ ಅಲ್ಲಿ ಎಲ್ಲ 16 ನಂಬರು ವಿಷಯ, 12 ವಿಜಯ ಕರ್ನಾಟಕ ನೀರು ಸರ್ವ ಇದೇ ಹೇಳ್ತಾ ಇರೋದು.
ಅಲ್ಲ, ಅದು ವಿಷಯನೇ ಮುಗ್ದೋಗ್ಬಿಡ್ತಲ್ಲ ಅವಾಗ.
ಸರ್, ಆ ವಿಷಯ ಬಂದ ಚರ್ಚೆ ಮಾಡುವ, ಆ ವಿಷಯ ಬಂದ ಚರ್ಚೆ ಮಾಡುವ, ವಿಷಯ ಬಂದ್ಬಿಡಿ.
ಈಗ ಆ ವಿಷಯ ಬಂದ್ಕೂಡಲೇ ಹೇಳ್ತಾರೆ. ಇಲ್ಲ, ಆ ವಿಷಯ ಇಲ್ಲ ಈಗ, ಅದು ದೃಢೀಕರಣಕ್ಕೆ ಬಂದಿದೆ.
ಇದೆ ಇದೆ ವಿಷಯ ದುಡಿಗಳು ಅದೇ.
ಅದು
ಈಗ ಅದಕ್ಕೆ ನಾವು ಮಾನ್ಯ
ಕಮಿಷನರೇ,
ದೃಢೀಕರಣ ಆಯ್ತು ಅಂದ್ರೆ ಅದು ಹೆಂಗದು ಈಗ ಎಲ್ಲದು?
ಜಿಲ್ಲಾಧಿಕಾರಿ ಆಫೀಸಿನ PDO ಮತ್ತು ಇವರು.
ಅಧ್ಯಕ್ಷರೇ, ಈಗ ಆ ದಿನ ಶಾಸಕರು ಬಂದಾಗೂ ಶಾಸಕರ ಎದುರಿಗೆ ಹೇಳಿದ್ರು, ಡಾಂಬರ್ ರೋಡ್ ಕಟ್ಟಿಂಗ್ ಮಾಡ್ದಲ್ಲಿ ನಾವು ಡಾಂಬರೀಕರಣ ಮಾಡ್ಕೊಡ್ತೇವೆ, ಕಾಂಕ್ರೀಟ್ ಕಟಿಂಗ್ ಮಾಡ್ದಲ್ಲಿ ಕಾಂಕ್ರೀಟ್ ಕೊಡ್ತೇವೆ ಹೇಳಿ. ಯಾಕಂದ್ರೆ ಈಗ ನಮ್ಮ ವಾರ್ಡಲ್ಲೆಲ್ಲ ನಗರೋತ್ಥಾನದ್ದು ರೋಡ್ ಗೀಡ್ ಎಲ್ಲ ಏನೂ ಇಲ್ಲ.
ಏನು ಮಾಡ್ಲಿಲ್ಲ.
ಹಾಗಾಗಿ ಅದು ಇಲ್ಲಾದಲ್ಲಿ ಏನು ಮಾಡ್ತೀರಿ ಅಂದವಾಗ ಅವ್ರು ಅದನ್ನು ಮಾಡ್ಕೊಡ್ತೇನೆ ಅಂತ ಹೇಳಿದ್ರು. ಆದ್ರೆ ಇದಕ್ಕೆ ಎಷ್ಟು ವರ್ಷ ಕಾಯ್ಬೇಕು ಅಂತೇಳಿ ಅವ್ರ ಹತ್ರ ಕರ್ಸಿ ಒಂದು ಇದು ತಗೊಳ್ರಿ.
ಯಾರು ಕರೆಸ್ತಾರೆ?
ನಾವು ಇವತ್ತೇ ಕರ್ದಿದ್ರು.
ಮುಗೀತಲ್ಲ ಇವತ್ತು.
ಅಲ್ಲ, ಯಾಕೆ ಕೇಳಿದ್ರೆ ನಾವು ಹೊಂಟ್ವಿ, ಇವತ್ತು ಹೋದವ್ರು ಮತ್ತೆ ನಾವಿಲ್ಲಿ ಬರಲ್ಲ, ಇನ್ನು ಬರೋದು ಇನ್ನು ಯಾರೋ ಇನ್ನು ಯಾವಾಗ ಏನೋ.
ನಾವು ಮೀಟಿಂಗ್ ಫಿಕ್ಸ್ ಮಾಡಿ ಕರ್ದಿದ್ರು.
ಹಾಗಾಗಿ ಇದ್ದಿದ್ದ ದಿನ ನಮ್ಮ ಹತ್ರ ಏನೂ ಮಾಡ್ಕೊಳ್ಳಿಕ್ಕಾಗ್ಲಿಲ್ಲ. ಇಷ್ಟು ದಿವಸ ಇದ್ದವು ಏನೂ ಮಾಡ್ಕೊಳ್ಳಿಕ್ಕಾಗಲ್ಲ. ಮುಂದೆ ಬರೋರಿಗಾರು ನಾವು ಹೇಳ್ಬೇಕಲ್ಲ, ಒಂದು ವರ್ಷ ಬಿಟ್ಟು ಮಾಡ್ತಾರೋ 2 ವರ್ಷ ಬಿಟ್ಟು ಮಾಡ್ತಾರೋ, ಮುಂದೆ ಬರೋರಿಗಾರು ಹೇಳ್ಬೇಕಲ್ಲ.
ಇದ್ರ ಬಗ್ಗೆ ಹಿಂದೆ 2-3 ಮೀಟಿಂಗ್ ಅಲ್ಲಿ ಹೇಳಿದೆ.
ಇಲ್ದ್ರ ದಿವಸ ಅದೇ ವಿಷಯನೇ ಚರ್ಚೆ ಮಾಡ್ಬೇಕಾಗ್ತದೆ. ಹಾಗಾಗಿ ಅವ್ರು ಕೇಳಿ ಕರೆದು ಅವ್ರು ಮಾಡ್ತಾರ ಇಲ್ಲ ಕೇಳಿ ಅವ್ರ ಹತ್ರ ಒಂದು ಬೈಂಡಿಂಗ್ ಮಾಡ್ಕೊಳ್ರಿ ಅಷ್ಟೇ.
ಇಲ್ಲ, ಅದು ಈಗ 2 ದಿವಸದಲ್ಲಿ ಯಾವಾಗ ಬರ್ತೇನೆ ಅವರು?
ಅಲ್ಲ, ಒಳ್ಳೊಳ್ಳೆ ರಸ್ತೆ ಎಲ್ಲ ಹಾಳು ಮಾಡ್ತಿದ್ರು. ನಾಳೆಗೂ
ಹಳಬ್ರು ಇದ್ರಲ್ಲ ಅವರು, ಕಾಂತರಾಜ್ ಅವ್ರದ್ದು ಸಿಗ್ನೇಚರ್ ಆಗ್ಬೇಕು ಅಂತ ಹೇಳ್ತಾರೆ. ಇವತ್ತಿಗೆ ಹಾಕ್ತಾರ ಅವರು? ಕಾಂಟ್ರಾಕ್ಟರ್ ಹೊಂಡಕ್ಕೆ ಬಿದ್ದ ಬೀಳಿಸ್ದಂಗಲ್ಲ ನೀವು. ಏನ್ ಮಾಡ್ತಾರೆ? ಏನ್ ಹಾಕ್ತಾರೆ? ಹಾಕ್ತಾರೆ ಗೊತ್ತುಂಟು, ಹಾಕ್ತಾರೆ ಅಂತ ಬೇರೆ ಬೇರೆ ಆಗ್ಬೇಕು.
ಈಗ ಹಂಗಾದ್ರೆ ಅವರು
ನೆಕ್ಸ್ಟ್ ಮತ್ತೆ ಬರ್ಬೇಕಲ್ಲ ಜಾತ್ರೆಗೆ, ನೋಡಿ ವಿಚಾರ ಮಾಡ್ರಿ.
ತುಕ್ಕೋರು ಹೇಳ್ದಂಗೆ ಒಂದು ತಿಂಗಳ ಹಿಂದ್ಗಡೆ ಶಾಸಕರ ಹತ್ರ ಬಂದು ಮೀಟಿಂಗ್ ತಗೊಂಡ್ರು, ನಗರೋತ್ಥಾನ ವರ್ಕ್ ಮಾಡ್ತೀವಿ ಅಂತ. ಒಂದು ವಾರದಲ್ಲಿ ಸ್ಟಾರ್ಟ್ ಮಾಡ್ತೀವಿ, 15 ದಿನದಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಂತ. ಯಾಕೆ ಸ್ಟಾರ್ಟ್ ಮಾಡಿಲ್ಲ?
ಮಾಡ್ದ 80 ಮೀಟರ್ ಆಗದ ನನ್ನ ವಾಡಿಗೆ ಬಂದು, ಫಸ್ಟ್ ನನ್ನ ವಾಡಿಗೆ ಬಂದು ಆಗದ.
ಯಾಕೆ ಮಾಡಿಲ್ಲ? ಈಗ ಏನಾಗ
25 ಮೀಟರ್ ಕೆಲಸ ಮಾಡಿ ಅಗದ್ ಹಾಕಿಟ್ಟು ಹೋಗ್ಬಿಟ್ಟ. ಪೈಪ್ ಲೈನ್ ಎಲ್ಲ ಹೊಡೆದಾಕೆಲ್ಲ
ಈಗ
ನಾನು ಅಲ್ಲಿ ಹಾಕಿದ ಕಡಿ ಮತ್ತೆ ಎನ್ಸೆಂಟ್ ಅಂದ್ರೆ ಮತ್ತೆ ನಮ್ ಗಾಡಿ ಒಯ್ದು ಅಲ್ಲೆಲ್ಲ ತುಂಬಿಸಿ ಜನರಿಗೆ ಓಡಾಡಂಗ್ ಮಾಡ್ಕೊಟ್ಟಿದ್ದೇನೆ. ಪೈಪ್ ಲೈನ್ ಎಲ್ಲ ನಾನೇ ಕೆಲಸ
ಈ ಕಮಿಷನರ್ ಏನಾಗ್ತಾ ಗೊತ್ತು, ಈಗ ವಾರ್ಡ್ ಅಲ್ಲಿ ನಾವು ತಿರುಗಬೇಕಾಗ್ತದೆ, ಅಧಿಕಾರಿಗಳು ಯಾರು ತಿರುಗ್ತಾ ಇಲ್ಲ, ಅಧಿಕಾರಿಗಳು ಯಾರು ಬೈಯೋದಿಲ್ಲ. ಓಟ ಗೆಲ್ಸಿರೋ ಜನ ನಮಗೆ, ಜನ ಕೇಳ್ತಾರೋ ನಮಗೆ. ಅರ್ಧಂಬರ್ಧ ಕೆಲಸ ಮಾಡಿ ಇರ್ತೀರಿ, ನಾವು ನಾಳೆಗೆ ಬರ್ತದೆ, ಇನ್ನೊಂದು 15 ದಿನದಲ್ಲಿ ಸ್ಟಾರ್ಟ್ ಆಗ್ತದೆ, ವಾರದಲ್ಲಿ ಸ್ಟಾರ್ಟ್ ಆಗ್ತದೆ. ನೀವು ಜವಾಬ್ದಾರಿ ತಗೊಂಡ್ರಿ ಹೌದಲ್ಲ? ಲಾಸ್ಟ್ ಟೈಮ್ ಶಾಸಕರು ಬಂದವಾಗ ಯಾಕೆ ಡಿಲೇ ಆಗ್ತಾ ಉಂಟು? ಈಗ ಅವ್ರಿಗೆ ಏನಾದ್ರು ಬಿಲ್ ಮಾಡ್ಕೊಟ್ಟಿದ್ದು ಉಂಟಾ ನೀವು? ಈಗ ಯಾವುದೇ ಕಾರಣಕ್ಕೆ ಬಿಲ್ ಮಾಡ್ಕೊಡ್ಬಾರ್ದು. ಯಾಕಂತ ಹೇಳಿದ್ರೆ ನಾವು ವಾರ್ಡಲ್ಲಿ ಮಾತು ಕೊಟ್ಕೊಂಡಿದೀವಿ. ಈಗ 15 ದಿನದಲ್ಲಿ ವರ್ಕ್ ಸ್ಟಾರ್ಟ್ ಆಗ್ತದೆ ಅಂತೇಳಿ 380 ಮೀಟರ್ ಆದ್ರೆ ಯಾವ ಜನರಿಗೆ ಏನು ಆ ಉತ್ತರ ಕೊಡ್ಬೇಕು?
ಕೆಲಸ ಮಾಡದೇ ಬಿಲ್ ಪೆಂಡಿಂಗ್ ಇದೆ, ಕೊಟ್ಟು ಬಿಲ್ ಯಾವ ಕೊಟ್ಟಿದ್ದಾರೆ?
ಈಗೇನು ಅದೇನು ಕೆಲಸ ನಡೀತಾ ಉಂಟು ಅಲ್ಲ, ವರ್ಕ್ ನಡೀತಾ ಉಂಟಾ ಹೇಗೆ?
ಎಲ್ಲರೂ ಸದಸ್ಯರು ಅಲ್ಲಿದ್ರು ಬಂದು ಕುಂದ್ರದೆ.
ಬಂದುಂಟ ಈಗ?
ಸರ್, ಕೆಲಸ ಶುರು ಮಾಡ್ತೀನಿ ಅಂದ್ರೆ ಅವ್ರು ಶುರು ಮಾಡಿದವ.
ಹೌದು ಸರ್, ಬಂದಾಗ ವಾರದಲ್ಲಿ ಸ್ಟಾರ್ಟ್
ಮತ್ತೆ ಹೋದ. ಅದಕ್ಕೆ ಯಾವ ಬಿಲ್ ಕೊಟ್ಟಿದ್ರು ಸರ್? ಯಾವ ಬಿಲ್ ಕೊಡ್ಬೇಕಂತ ಹೇಳ್ಬಿಟ್ಟಿದೆ. ಆ ಬ್ಲಾಕ್ ಲಿಸ್ಟ್ ಮಾಡಿ ನಮ್ಮಲ್ಲಿ ರಿಪೋರ್ಟ್ ಹೋಗಿದೆ ನಮ್ಮಿಂದ. ಬ್ಲಾಕ್ ಲಿಸ್ಟ್
ಜನರ ಹತ್ರ ಪದೇ ಪದೇ ಹೇಳಿಸ್ಕೊಳ್ತಾ ಇರೋದು ಸದಸ್ಯರು ಕಮಿಷನರ್.
ಯಾವ ಕಾರಣಕ್ಕೂ ಬಿಲ್ ಬರೀ 1 ರೂಪಾಯಿ ಕೆಲಸ ಆಗ್ಲಿಲ್ಲ ಅಂತ
ಇಲ್ಲ, ಇಲ್ಲ,
ಹಾಕಿದ್ದು
ಅದರ ಬಿಲ್ ಮಾಡಿಸ್ರಿ. ಅವನು ಬಂದು ಹೇಳ್ತಾನೆ ಇಲ್ಲಿ ಗೇಟಲ್ಲಿ ನಿಂತ್ಕೊಂಡು. ವರ್ಷಗಟ್ಟಲೆ ಆಯ್ತಂತೆ ಬಿಲ್ ಕೊಡೋದು ಅವನಿಗೆ ವಾದಿಗೆ.
ಯಾವಾಗ ಮಾಡ್ತಾರೆ ಅನ್ನೋದು ಅದೊಂದು ಕಮಿಷನರ್ ಈಗ ಅಧ್ಯಕ್ಷರ ಅವಧಿ ಅಂತೂ ಮುಗಿತೈತೆ. ಈಗ ನಿಮ್ಮ ಜವಾಬ್ದಾರಿ ಬಿತ್ತದು, ಏನ್ ರೋಡ್ ಏನ್ ಮಾಡ್ತೀರಿ, ಪ್ರತಿ ಒಂದು ರೋಡನ್ನು ಹಾಳಾಗೈತೆ. ಎರಡನೇದು, ಈಗ ಸುಪ್ರೀಂ ಕೋರ್ಟಿಂದ ಏನು ನಳ ಕೊಡಬಾರ್ದು ಅಥವಾ ಏನು ಕೊಡಬಾರ್ದು ಏನೋ ಆರ್ಡರ್ ಆಗೈತೆ, ಅತಿಕ್ರಮಣಗಳಾಗ್ಲಿ ಎಲ್ಲದೂ ಬಂತು. ಈಗಾಗಲೇ ವಾಟರ್ ಬೋರ್ಡ್ ಅವರು ಪ್ರತಿ ಒಂದು ಮನೆಗೆ ಕಲೆಕ್ಷನ್ ಕೊಟ್ಟಿದ್ದಾರೆ, ಪ್ರತಿ ಒಂದು ಮನೆಗೆ ಕಲೆಕ್ಷನ್ ಕೊಟ್ಟಿದ್ದಾರೆ. ಲಿಂಕ್ ಒಂದು ಕೊಡ್ಲಿಲ್ಲ. ಈಗ ಪ್ರತಿ ಒಂದು ಮನೆಗೂ ಅದು ನಳ ನೀರು ಹೋಗ್ತಿದೆ. ಅದರ ನಂತರ ನಾವು ಏನ್ ಮಾಡೋದು? ಅದಕ್ಕೆ ಪ್ರತಿಯೊಂದು ಮನೆಗೆ ಹಂಗೆ ಕೊಡೋದು ಅಥವಾ ಕಾನೂನು ರೀತಿಯಲ್ಲಿ ಕೊಡೋದು ಅನ್ನೋದು ಒಂದು ಹೇಳ್ರಿ ನಮ್ಗೆ. ಯಾಕಂದ್ರೆ ಪ್ರತಿ ಒಂದು ಮನೆಗೆ ಕಲೆಕ್ಷನ್ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಪೈಪ್ ಲೈನ್ ಹಾಕಿದ್ದಾರೆ, ಎಲ್ಲ ನಳ ಇದ್ದವರಿಗೂ ಕೊಟ್ಟಿದ್ದಾರೆ, ನಳ ಇಲ್ಲದಿದ್ದ ಎಲ್ಲ ಮೀಟರ್ ಇದ್ದವರಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಅದು ಏನ್ ಮಾಡೋದು ಸ್ವಲ್ಪ ಕ್ಲಿಯರ್ ಆಗಿ ನಮಗೆ ಮುಂದೆ ಏನ್ ಮಾಡಬೇಕು ಅಥವಾ ನಳ ಕಲೆಕ್ಷನ್ ಕೊಡಬಹುದು. ನಮ್ಮ ಇದು ಮೀಟಿಂಗ್ ಒಳಗೆ ನಾವು ಇದು ಎಲ್ಲ ಸದಸ್ಯರಿಗೆಲ್ಲ ಕೇಳ್ಕೊಂಡು ಕೊಡ್ಬೋದು ಅನ್ನೋದು ಒಂದು ಏನನ್ನೋ ತೀರ್ಮಾನ ಮಾಡ್ತಾರೆ.
ಕಲೆಕ್ಷನ್
ಗಣತಿ ಹಾಕಿ ಒಂದು ತಿಂಗಳ ಇರ್ಬೋದಾ, ಒಂದ್ ತಿಂಗಳ ಇರ್ಬೋದಾ? ನೀವು ಬಿಲ್ ಬರೆದು ಎಷ್ಟು ತಿಂಗಳಾಯ್ತು ಅಂತ ಹೇಳಿ, ನಿಮ್ಗೆ ಏನಾದ್ರು ಗಮನಕ್ಕಿದ್ರೆ ಹೇಳಿ.
ಬಿ ಖಾತಾದಲ್ಲಿ ಎಲ್ಲರಿಗೂ ಅದಕ್ಕೆ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇಲ್ಲ, ಬೇರೆ ಯಾವ ಅನುದಾನ ಬರ್ತಾ ಇಲ್ಲ.
ಯಾವ ಇಂಜಿನಿಯರ್ಗಳು ಬಿ ಖಾತಾದಾಗಿದ್ರೆ ಹೇಳಿ.
ಇಂಜಿನಿಯರ್ ಅಲ್ರಿ.
ಮತ್ತೆ ನಾನು ಬಿಲ್ ಬರೀತಾ ಇರೋದು ಕೇಳ್ತಾ ಇದ್ದೀನಿ ರೀ ಅಧ್ಯಕ್ಷರೇ.
ಟ್ಯಾಕ್ಸ್ ಕಮಿಷನರು ಏನು?
ನಾವು ಪೆಂಡಿಂಗ್ ಇಲ್ಲ, ಕೆಲಸ ಆದ ರೀತಿ ಎಲ್ಲದನ್ನು ಕೊಟ್ಟಿದ್ದೀವಿ. ಯಾರ್ದು ಇಲ್ಲಿ ನಮ್ಮಲ್ಲಿ ಯಾವುದು ಪೆಂಡಿಂಗ್ ಇಲ್ಲ. ಸೊ ಏನಾಗುತ್ತೆ, ಅಕೌಂಟ್ ಸೆಕ್ಷನ್ಗೆ ಹೋದಾಗ ಫಂಡ್ ಅವೈಲಬಿಲಿಟಿ ಇದೆ, ಅದು ಸ್ವಲ್ಪ ಪೆಂಡಿಂಗ್.
ಸರ್, SFC ನೀವು 15 ಹಣಕಾಸು ಅಲ್ಲ,
ಈಗ ಕೇಳಿದೆ, ಈ ಒಂದು ಅಪ್ಡೇಟ್ ಕೊಡ್ರಿ. ಎರಡು ಎಷ್ಟು ಜನ ಇದ್ದೀರಿ, ನಮ್ದು ಯಾವ್ದು ಬಿಲ್ ಬರೋದು ಬಾಕಿ ಇಲ್ಲ. ಆಯ್ತಾ? ಒಂದ್ ತಿಂಗಳ, 2 ತಿಂಗಳ ಹಿಂದೆ ಆಗಿದ್ದ ಕೆಲಸ ನಾನು ಬೇಡ ಬೇಡ. ಈ ಒಂದು ವರ್ಷಗಟ್ಟಲೆ ವರ್ಷಗಟ್ಟಲೆ ವರ್ಷ ಬರ್ಕೊಡ್ತೀನಿ.
ಬಾಕಿ ಇಲ್ಲ ಅಂತ ಹೇಳ್ತಾ ಇಲ್ಲ. ಅಲ್ಲಲ್ಲ, ಅಲ್ಲಿ ಆದಾಯಕ್ಕೆ ತಕ್ಕಂಗೆ ಬಿಲ್ ಮಾಡ್ತಾ ಇದ್ದೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಬಿಲ್ ಬರಿಬೇಕಲ್ಲ, ಬಿಲ್ ಬರಿಬೇಕಲ್ಲ. ಬಿಲ್ ಬರೀರಿ.
ಮಾಡ್ತಾ ಇದ್ದಾರೆ.
ಬಿಲ್ ಇಲ್ಲ, ಬಿಲ್ಲೇ ಬರೀಲಿ, ಬಿಲ್ ಹೆಂಗ್ ಕೊಡ್ತೀರಿ?
ಸರ್, 24, 25, 15 ಹಣಕಾಸಿಂದು ಎರಡನೇ ಕಂತು ಅಮೌಂಟ್ ಬಂದಿಲ್ಲ. ಯಾವ ಪೆಂಡಿಂಗ್ ಇದೆ?
ಅದಲ್ಲ ಅಧ್ಯಕ್ಷರೇ, ನನಗೆ ಒಂದು ಇಷ್ಟೇ ಕ್ಲೇರಿಫೈ ಆಗ್ಬೋದು. ಕಾಂಟ್ರಾಕ್ಟ್ ಹೇಳ್ತಿರೋದು ನಿಜಾನ, ಇಂಜಿನಿಯರ್ ಹೇಳ್ತಿರೋದು ನಿಜಾನ, ಅಷ್ಟೇ. ನನ್ಗೆ ಮತ್ತೆ ಬೇರೆ ನನ್ಗೆ ಬೇಡ. ನಾವು ಈಗ ನಾಳೆ ಇಲ್ಲಾಂದ್ರೆ ಅವ್ರಿಗೆ ಶರ್ಟ್ ಇವ್ರು ಸರಿ ಅಂತ.
ಸರ್, 15ನೇ ಹಣಕಾಸು ಮತ್ತು SFC ಯೋಜನೆಯಲ್ಲಿ 3 ಮತ್ತು 4ನೇ ಕಾಲ್ ಮಾಡಿದ್ದು, ಅಂದರೆ 3 ಸರಿ ಕರೆದು ಟೆಂಡರ್ ಭಾಗವಹಿಸಿದ ಇದೇನು ರಿಸರ್ವೇಷನ್ಗೆ ಹೋಗಿತ್ತು. ಸೊ ಅಲ್ಲಿ ಭಾಗವಹಿಸಿದ್ರಿಂದ ಇದು 4ನೇ ಕಾಲ್ ಮತ್ತು 3ನೇ ಕಾಲಲ್ಲಿ 2 ಟೆಂಡರ್ ಕರೆದಿದ್ವಿ. ಅದರಲ್ಲಿ ವಾರ್ಡ್ ನಂಬರ್ 25, 26, 27, 29 ಮತ್ತು 30 ಇಲ್ಲಿ ನಮಗೆ ಚರಂಡಿ ನಿರ್ಮಾಣ ಕಾಮಗಾರಿಗೆ ಒಟ್ಟು ಅಂದಾಜು ಮೊತ್ತ 17,60,000 ಆಗುತ್ತೆ. ಇದರಲ್ಲಿ 4ನೇ ಕಾಲಿಗೆ ಸಿಂಗಲ್ ಟೆಂಡರ್ ಆಗಿದೆ ಸರ್, ಅಂತ ಬರ್ತಾರೆ ಇವರು 3.5% ಎಬೋ ಹಾಕಿದ್ದಾರೆ. ಸೊ SR ದರಕ್ಕೆ ನಾವು ಮಂಜೂರಿ ಮಾಡ್ಬೋದು ಸಭೆ ನಿರ್ಣಯ. ಅದೇ ರೀತಿ ವಾರ್ಡ್ ನಂಬರ್ 1, 3 ಮತ್ತು 12 ಎಸ್ಟಿಮೇಟ್ ಅಮೌಂಟು. ಇದಕ್ಕೆ ಇಬ್ಬರು ಭಾಗವಹಿಸಿದ್ರು, ಅಲ್ತಾಫ್ ಅಖ್ತರ್ ಮತ್ತೆ ಮನೋಹರ್ ಮಾತನಾಡಿದ್ರು.
ಅಲ್ಲ, ಧಾರವಾಡದಲ್ಲಿ ನಮ್ಮ ಲಾಯರ್ಗಳಿಗೆ ಭೇಟಿ ಆಗಿದ್ರು.
ಭೇಟಿ ಆಗಿದ್ರೆ ಅದು ಅವ್ರು ಅಂದ್ರೆ ಮಾತುಕತೆ ಅಂದ್ರೆ ಫೋನ್ ಮಾತಾಡಿ ನಾನು, ಅಂದ್ರೆ ನಮ್ಗೆ ಆಗಿದೆ.
ಯಾಕೆ ಹೋಗಿದ್ರಿ?
ಇನ್ನೂ ಎಷ್ಟು ವರ್ಷ ಬೇಕು ಸರ್?
ಅಧ್ಯಕ್ಷರು ಹೋಗಿದ್ರಿ?
ಇಲ್ಲ ಸರ್, ಅದು ಮೂರು.
ಯಾಕೆ ಮೀಟಿಂಗ್ ಆದ ಕೂಡ ಒಂದ್ 2-3 ದಿನದಲ್ಲಿ ಎಲ್ಲರೂ ಸೇರಿ, ಆದಷ್ಟು ಜನ ಸೇರಿ ಹೋಗಿ ಮಾತಾಡಿ, ಒಂದು ಒಳ್ಳೆ ಲಾಯರಿಗೆ ಮಾತಾಡೋದನ್ನು ಆದಷ್ಟು ಬೇಗ ಆಗೋದು ಮಾಡ್ಬೇಕಂತ ಹೇಳಿದ್ವಲ್ಲ.
ಇಲ್ಲ ಸರ್, ಕೋರ್ಟ್ ಆರ್ಡರ್ ಆಗಿದೆ. ಏನಪ್ಪ ಅಂದ್ರೆ ನೀವು ಮೂರು ಹೆವಿ ಮಾಡಿ ಫೈನಲ್ ಆರ್ಡರ್ ಮಾಡ್ಬೇಡಿ, ನಮ್ಮ ಆದೇಶ ಮೇಲೆ ಮಾಡಿ ಅಂತ ಹೇಳಿದ್ರು.
ಅಲ್ಲೂ ನಡೀತಾ ಇದೆ ಅಲ್ಲ ಹೈಕೋರ್ಟ್ ಅಲ್ಲಿ, ಅಲ್ಲಿ ಯಾಕೆ ನೀವು ಹೋಗ್ತಾ ಇಲ್ಲ?
ನನ್ಗೆ ಆಗ್ತಾ ಇದೆ, ನನ್ಗೆ ಆಗಿದೆ.
ನೀವು ಇಲ್ಲ ಇದ್ರೆ ಇಲ್ಲೇ ಕಾಂಟ್ರಾಕ್ಟ್ ಇರ್ಬೇಕು, ನೀವು ಸಚ ಆಗಿರ್ಬೇಕಂತ ಹೇಳ.
ಅಲ್ಲ, ಯಾಕೆ ನೀವು ಅಷ್ಟು ಡಿಲೇ ಮಾಡ್ತೀರಿ? ನಗರಸಭೆ ಇದ್ರಿಂದನೇ ಕೊಡೋದಲ್ಲವ ಹಣ ಅದಕ್ಕೆ? ಒಳ್ಳೆ ಬೇರೆ ಒಂದ್ ದೊಡ್ಡ ವಕೀಲನ್ನು ನೇಮಿಸ್ರಿ ಅಂತ ಹೇಳಿದ್ವಲ್ಲ, ಯಾಕೆ ಡಿಲೇ ಬಿಡ್ತಿದ್ದೀರಿ? ಹೋದ ಮೀಟಿಂಗ್ ಅಲ್ಲಿ ಅಷ್ಟು ಗೌಜಿ ಆಗದೆ, ಎರಡು ಬದಿಯಲ್ಲಿ ಅಷ್ಟು ಗೌಜಿ ಮಾಡಿದ್ದೇವೆ, ಗಳಿಸ್ರಿ, ಆದಷ್ಟು ಬೇಗ ಆಗ್ಬೇಕು.
ಅಲ್ಲ, ಮಾತಾಡಿ ಸರ್, ಅದನ್ನೇ ಸರ್ ನಾವು ಮಾತಾಡಿ.
ಅಲ್ಲ, ನೀವು ಯಾಕೆ ಹಾಗೆ ಮಾಡ್ತೀರಾ ಗೊತ್ತಾಗ್ತಾ ಇಲ್ಲ. ಸದಸ್ಯರನ್ನ ಕರ್ಕೊಂಡು ಹೋಗ್ರಿ, ಇಲ್ಲ ಅಧ್ಯಕ್ಷರನ್ನಾದ್ರೂ ಕರ್ಕೊಂಡು ಹೋಗ್ರಿ. ನೀವು ಫೋನಲ್ಲಿ ಮಾತಾಡಿದೆ ಫೋನಲ್ಲಿ ಮಾತಾಡಿದೆ ಅಂತ ಫೋನಲ್ಲಿ ಮಾತಾಡ್ರೆ ಆಗ್ತದ ನಿಮ್ ಕೆಲಸ?
ಇಲ್ಲ ಸರ್, ಈಗ ಸರ್ ಒಂದು ಮೂರನೇ ಹೇರಿಂಗ್ ಮಾಡ್ತೇವೆ ಸರ್.
ಅಲ್ಲಿ ಲಾಯರ್ಗಳಿಗೆ ಹೋಗಿ ಭೇಟಿ ಆಗ್ರಿ.
ಈ ವಾರ ಮಾಡಿ ನಾನು ತೊಗೊಂಡು ಫೈನಲ್ ಮಾಡಿ ನಿಮ್ಮ ಮೂರು ಹೇರಿಂಗ್ ಮಾಡಿಬಿಟ್ಟು ಅದನ್ನೇ ಅಂತಿಮ ಆದೇಶ ಮಾಡಬೇಕು.
ನೇಮಿಸಿ ಅವ್ರಿಗೆ ಫೀಸ್ ಕೊಟ್ಟು ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳ್ರಿ. ನನಗೆ ಗೌರವ ಧನ ಕೊಟ್ಟಿದ್ದಾರೆ ನಗರಸಭೆಯವರು. ಆ ಗೌರವ ಧನನೇ ನಾನು ಅವರಿಗೆ ವಕೀಲರ ಫೀಸ್ ಅಂತ ಕೊಡ್ತೀನಿ.
ಇಲ್ಲ ಇಲ್ಲ ಸರ್, ಅಂತಿಮ ಆದೇಶ ಆಗಿದೆ, ಕೋರ್ಟಿನ ಆಗಿದೆ ಈಗ.
ಇವತ್ತು ಆಗ್ಲಿಲ್ಲ ಹೇಳ್ರಿ, ಯಾಕಂದ್ರೆ ಅಲ್ಲಿ
ಅದ್ರ ಪ್ರಕಾರ ಹೋಗ್ತೀವಿ ಸರ್ ಈಗ.
ಅಲ್ಲ, ಎರಡೂ ಬದಿದು ಎಲ್ಲ ಒಂದಿಷ್ಟು ಸದಸ್ಯರಿಗೆ ಕರ್ಕೊಂಡು ಹೋಗಿ
ಮೀಟಿಂಗ್ 1.5 ತಿಂಗಳಾಯ್ತು ಈಗ.
ಸರ್, ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ ಈಗ.
ಒಂದು ಲಾಯರ್ ಮಾತಾಡ್ತಿರಲ್ಲ, ಯಾಕಾಗ್ತದೆ? ನಮ್ಮ ವಾಹನಗಳು ತಗೊಂಡ್ಬರ್ತೇವೆ ನಾವು.
ಇಲ್ಲ ಇಲ್ಲ, ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ ಈಗ. ನಮ್ಮ ವಕೀಲರು ಮಾತಾಡಿದ ಈಗ ನೀವು ಫೈನಲ್ ಮಾಡಿ ನ್ಯಾಯಾಲಯದ ಆದೇಶ ಪ್ರಕಾರ, ಮಾನ್ಯ ನ್ಯಾಯಾಲಯದ ಆದೇಶ ಪ್ರಕಾರ ಅಂತಿಮ ಆದೇಶ.
ಏನ್ ಫಾಲೋ ಅಪ್ ಆಗ್ತಾ ಉಂಟ್ರಿ? ಹೋದ್ ಮೀಟಿಂಗ್ ಅಲ್ಲಿ ಅಷ್ಟೆಲ್ಲ ಗೌಜಿ ಆಗತ್ತೆ, ನೀವು ಜೋರಾಗಿರಿ ಕುತ್ಕೊಳ್ತೀರಿ. ಯಾವ ತರ ಮಾತಾಡ್ಬೇಕು ಎಲ್ಲ ಮಾತಾಡಿದ್ರಿ ನೀವು, ಮತ್ತೆ ಎಷ್ಟು ಅಸಹ್ಯ ಮಾಡಿಸ್ಕೊಳ್ತೀರಿ ನೀವು? ಒಂದು ಹೋಗಿ ಲಾಯರ್ ಭೇಟಿ ಮಾಡಿಸಿ ಮಾತಾಡ್ಸೋದಿಲ್ಲ ನೀವು. ಲಾಯರ್ ಕಟ್ಟಿರೋ ಇಲ್ವೋ ಮತ್ತೆ ಬೇರೆ ಲಾಯರ್ ಗೊತ್ತಾಗ್ತಾನೆ ಇಲ್ಲ ನಮ್ಗೆ.
ಆಯ್ತು ಶಿವರಾಜ್ ಅವರೇ,
ಇಲ್ಲ
ಚೇಂಜ್ ಮಾಡಿದ್ದಾರೆ ಲೇಬರ್.
ನಿಮ್ಮ ನಿಮ್ಮ ಮನೆ, ನಿಮ್ಮ ಸ್ವಂತ ಆಸ್ತಿ ಕೋರ್ಟಲ್ಲಿ ಇದ್ರೆ ಹಿಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರ?
ಅಲ್ಲ, ಚೇಂಜ್ ಮಾಡಿ ಲಾಯರ್ನ ಚೇಂಜ್ ಮಾಡಿದ್ದಾರೆ.
ಲಾಯರ್ ಚೇಂಜ್ ಈ ಮಾತು ಕೇಳಕತ್ತೆ 6 ತಿಂಗಳಾಯ್ತು.
ರಿಯಲ್ ಎಸ್ಟೇಟ್
ನಾವು ಅಲ್ಲಿ ಹೈಕೋರ್ಟ್ ಹೋಗಿದ್ದೇವೆ, ತಿರ್ಗಾಡಿದ್ದೇವೆ. ಹೋದ್ರೆ ಏನಾಗ್ತದೆ? ಕುತ್ಕೊಂಡು ಫೋನಲ್ಲಿ ಮಾತಾಡ್ರೆ ಏನಾಗ್ತದೆ ಗೊತ್ತುಂಟು ನಮ್ಗೆ. ನೀವು ಇಲ್ಲಿ ಕುತ್ಕೊಂಡು ಆಗ್ತದೆ ಆಗ್ತದೆ ಅಂದ್ರೆ ಆಗ್ತದೆ.
ಸರ್, ಈ ವಾರ ಹೋಗ್ಬರ್ತೇವೆ ಬಸ್ ಫೈನಲ್ ಮಾಡಿ ಈ ವಾರ.
ಅಲ್ಲ, ಹೀಗೆ ಮಾಡಿದ್ರೆ ನಮ್ದು ಆಸ್ತಿಗಳು ಏನು ಬರುದಿಲ್ಲ ನಮ್ಮ ಕೈಯಲ್ಲಿ.
ಇಲ್ಲ, ಒಂದು ಮೂರನೇ ಒಂದು ಮೂರು ಹೇರಿಂಗ್ ಮಾಡಿದ್ರೆ ಮೂರು ಹೇರಿಂಗ್ ಈ ವಾರ ಮಾಡ್ತೀವಿ, ಮಾಡಿಬಿಟ್ಟು ಹೋಗ್ಬರ್ತೀವಿ ಸರ್. Yes sir,
ಆಯ್ತು ನೋಡ್ರಿ, ನೀವಾರ ಜವಾಬ್ದಾರಿ ತಗೊಂಡು ಮಾಡ್ರಿ.
ಮಾಡ್ತೀನಿ.
ಅಧ್ಯಕ್ಷ, ಒಂದ್ ನಿಮಿಷ. ಈಗ ಒಂದು ಕ್ಷಮೆ ಕೇಳ್ತೀನಿ, ಯಾಕಂದ್ರೆ ಸಬ್ಜೆಕ್ಟ್ ಆದ್ಮೇಲೆ ಗಮನಕ್ಕೆ ಬಂತು. ನಮ್ದು ಸಾಮಾನ್ಯ ಸಭೆ ಏನು ದೃಢೀಕರಣಕ್ಕೆ ನೀವು ಕೊಟ್ಟಿದ್ರಿ, ವಿಷಯ ನಂಬರ್ 5, ಪೇಜ್ ನಂಬರ್ 3, ಸಿರ್ಸಿ ಮಾಲೀಕತ್ವ ಸರ್ವೆ ನಂಬರ್ 73 ಜಾಗಕ್ಕೆ ಸಂಬಂಧಪಟ್ಟ ನಗರಸಭೆ ಸದಸ್ಯರು ಅದ್ರ ಚರ್ಚೆ ಆಗಬೇಕು, ಅದ್ರ ವಿಷಯನ ಎಲ್ಲ ಸದಸ್ಯರ ಗಮನಕ್ಕೆ ತರಬೇಕಂತ ನಾವು ನಿಮ್ಗೆ ಪತ್ರ ಕೊಟ್ಟಿದ್ವಿ. ಅದಕ್ಕೆ ನೀವು ರೆಸಲ್ಯೂಷನ್ ಅನ್ನು ಪಾಸ್ ಮಾಡಿದ್ರಿ. ಆದರೆ ಕಳೆದ ಸಭೆಯಲ್ಲಿ ಆದಂತ ಚರ್ಚೆ ರಾದ್ಧಾಂತಗಳನ್ನು ತಾವು ಗಮನ ಕೊಟ್ಟಿದ್ರಿ. ಆದ್ರೂ ಕೂಡ ಇದನ್ನ ಯಾಕೆ ಇಷ್ಟು ಉಗಮ್ಮಾಗಿ ಟರೋ ಬಂದಿದ್ರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅಷ್ಟು ಸಾಕಷ್ಟು ಚರ್ಚೆ ಆಗಿ ಯಾರು ಸದಸ್ಯರು ಚರ್ಚೆ ಮಾಡಿದ್ರು, ಏನ್ ಮಾತಾಡಿದ್ರು ಅನ್ನೋದನ್ನ ಟರವಲ್ಲಿ ದಾಖಲು ಮಾಡ್ಬೇಕಲ್ಲ ನೀವು. ನಿಮ್ ಸದಸ್ಯರು ಕೆಲವೊಬ್ರು ಹೇಳಿದ್ರು, ಯಾರು ಇವ್ರು ಮಾತಾಡ್ಲಿಲ್ಲ, ಅವ್ರು ಮಾತಾಡ್ಲಿಲ್ಲ. ನಾಳೆ ಮುಂದೆ ಮತ್ತೆ ಮುಂದ್ ಬರೋರು ನಮ್ಮನ್ನು ಪ್ರಶ್ನೆ ಮಾಡ್ಬೋದು, ಈಗ ನಾವು ಮುಂದೆ ಸದಸ್ಯರಾಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಹಿಂದವ್ರು ಏನು ಮಾತಾಡ್ಲಿಲ್ಲ, ಏನು ಬಿಡ್ಲಿಲ್ಲ, ಈ ದಾಖಲೆನೇ ಇಲ್ಲ, ಯಾರು ಏನ್ ಮಾತಾಡಿದ್ರು ಅಂತ ಸಾಕಷ್ಟು ಮಾತಾಡಿದ್ವಲ್ಲ ಎಲ್ಲರೂ.
ಬಿಟ್ಟಿದ್ದಿತ್ತಲ್ಲ ಸಬ್ಜೆಕ್ಟ್ ಅದು.
ಯಾರು ಏನ್ ಮಾತಾಡಿದ್ರೆ ದಾಖಲು ಮಾಡ್ಬೇಕಲ್ಲ ಅದನ್ನ. ಏನ್ರಿ ಶಾಸ್ತ್ರಿ ಅವರು?
ಹಿಂದೆ ಮಾತಾಡ್ಲಿಲ್ಲ ಅಂತೇಳಿ ಗೌಜಿ ಆಗಿತ್ತು ಅದ್ರ ಬಗ್ಗೆ. ಎರಡು ಪಕ್ಷದವರಿಂದನೂ ನೀವು ಮಾತಾಡ್ಲಿಲ್ಲ, ನೀವು ಅದನ್ನು ಇದು ಮಾಡಲಿಲ್ಲ, ಹಾಗೆ ಹೀಗೆ ಅಂದ್ರೆ ಗಂಟೆಗಟ್ಟಲೆ ಚರ್ಚೆ ಆಗದೆ ಇದ್ರ ಬಗ್ಗೆ. ಎರಡು ಬದಿಯವ್ರದ್ದು ಹೆಸರು ಬರ್ಬೇಕಾಗಿತ್ತು ಇಲ್ಲಿ. ಯಾರು ಅದಕ್ಕೆ ಇದು ಏನ್ ವಿರೋಧ ಮಾಡಿದ್ರು, ಅದ್ರ ಬಗ್ಗೆ ಯಾರು ಏನ್ ಮಾತಾಡಿದ್ರು? ಆನಂದ್ ಸಾಲಿ ಅವರು ಮಾತಾಡಿದ್ದಾರೆ, ನಾಗರಾಜ್ ಮಾತಾಡಿದ್ದಾರೆ, ನಾ ಮಾತಾಡಿದೆ, ಇವರು ಎಲ್ಲರೂ ಮಾತಾಡಿದ್ದಾರೆ. ಯಾಕೆ ಇದ್ರಲ್ಲಿ ಏನೂ ಇಲ್ಲ? ಈಗ ಮುಂದೆ ಬಂದವರು ಹಿಂದೆ ಇದ್ದವರೆಲ್ಲ ಹಾಗೆ ಮಾಡ್ಕೊಂಡು ಹೋದ್ರು, ಅವ್ರವ್ರಿಗೆ ಬೇಕಾದಂಗೆ ಸಮಾಧಾನ ಪಟ್ಕೊಂಡು ಹೋದ್ರು ಅಂದೇಳಿ ಮತ್ತೆ ನಮ್ಮೇಲೆ ದುರ್ಬೇಕ ಈ ಗೋಡೆ ಮೇಲೆ?
ಅಡ್ಜಸ್ಟ್ಮೆಂಟ್ ಅನ್ಕೋಣ,
ನಿಮ್ಮೇಲೆ ಒಂದೇ ಅಲ್ಲ ಅಧ್ಯಕ್ಷ, ನಿಮ್ಮೇಲೂ ದೂರ್ತಾರೆ, ನಿಮ್ಮೇಲೂ ದೂರ್ತಾರೆ.
ಅಲ್ಲ, ಒಂದರ ಒಬ್ಬರ ಹೆಸರು ಬಂದದ ಇಲ್ಲಿ.
ಅದೇ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತಾರಲ್ಲ.
ಈಗ ಯಾರು ಬರ್ಸಿದ್ರು ಅಥವಾ ನೀವು ಯಾರ ಹತ್ರ ಬರ್ಸಿದ್ರು ಗೊತ್ತಿಲ್ಲ. ಇದನ್ನ ತಿದ್ದುಪಡಿ ಮಾಡಿ ಸರಿಯಾಗಿ ಬರ್ಸಿ
ಇದನ್ನ ತಿದ್ದುಪಡಿ ಮಾಡ್ಲೇಬೇಕು ಕಮಿಷನರ್. ಏನು ಹೋದ್ ಮೀಟಿಂಗ್ ತೆಗೀರಿ, ಅದ್ರಲ್ಲಿ ಏನ್ ಚರ್ಚೆ ಆಗದ್ ನೋಡ್ರಿ, ಯಾರ್ಯಾರು ಮಾತಾಡಿ ಏನ್ ಮಾತಾಡೋ ಎಲ್ಲರದು ಇದ್ರ ಬರ್ಬೇಕಿದ್ರ.
ಚರ್ಚೆ ಇದ್ದು ಪೂರಾ ದಾಖಲೆ ಉಂಟು. ಅದ್ರಲ್ಲಿ ಏನೈತಿ ಅದನ್ನು ಪೂರಾ ಮಾಡೋದು ಬೇಡ, ಶಾರ್ಟ್ ಲಿಸ್ಟ್ ಮಾಡಿ ಏನಂತ ಮಾಡಿ ಅದನ್ನು ದಾಖಲು ಮಾಡ್ತೀವಿ.
ಎಲ್ಲ ಸದಸ್ಯರು ಒಪ್ಪಿಗೆ ಇದಕ್ಕೆ, ಎಲ್ಲರ ಹೆಸರು ಹಾಕಕ್ಕೆ ಯಾರ್ಯಾರು ಚರ್ಚೆ ಮಾಡಿದ್ರೆ ಅವ್ರವ್ರ ಹೆಸರು.
ಮತ್ತೆ ಅದು ಏನು?
ಚರ್ಚೆ ಆಗಿದ ಬಗ್ಗೆ ಬರ್ಲೇಬೇಕಲ್ಲ ಇದು.
ಮತ್ತೆ ಹಾಕಿದ್ರೆ ಏನದಿಲ್ಲ, ನಾವು ವಿರೋಧ ಮಾಡಿಲ್ವಲ್ಲ ಅದ್ರ ಬಗ್ಗೆ.
ನಾವು ಅದೇನು ಕದ್ದು ಮುಚ್ಚಿ ಏನಿಲ್ಲ,
ಯಾರ್ಯಾರು
ಎಲ್ಲ ಸರ್ವಾನುಮತದಿಂದ ಇದಾಗಿದೆ ಅಂತ ಹೇಳ್ತೀರಿ.
ಈಗ ಯಾರು ನಾವೊಬ್ಬರೇ ಮಾತಾಡಿ ನಮ್ಮ ಹೆಸರು ದಾಖಲೆ ಮಾಡಿ ಅಂತ ಹೇಳ್ತಿಲ್ಲ.
ಅಲ್ಲ, ಅವ್ರು ಹೇಳ್ತಾ ಇರೋದು ಸರಿ ಇದೆ, ಅದರಲ್ಲಿ ಏನಿಲ್ಲ, ಕರೆಕ್ಟ್ ಇದೆ ಅವ್ರು ಹೇಳ್ತಾ ಇರೋದು.
ಇದ್ರ ಬಗ್ಗೆ ಏನ್ ಚರ್ಚೆ ಆಗದ ಅನ್ನೋದು ಬರ್ಬೇಕು ಇದ್ರಲ್ಲಿ. ಮತ್ತೆ
ಯಾರೇನು ಅಡ್ಜಸ್ಟ್ಮೆಂಟ್ ಮಾಡ್ತಿಲ್ಲಲ್ಲ.
ಈ ಜಾಗದ ವಿಷಯದಲ್ಲಿ ಏನೇ
ಮುಂದೆ ಹೋಗ್ಲಾ ಸರ್? ಎರಡನೇ ವಿಷಯ ನಂಬರ್ 2ಕ್ಕೆ ಹೋಗ್ತೇನೆ. ವಿಷಯ ನಂಬರ್ 2/9/2022ರ ಸ್ಥಾಯಿ ಸಮಿತಿಯ ಸಭೆಯ ನಡಾವಳಿಗಳನ್ನು ಓದಿ ದೃಢೀಕರಿಸುವ ಕುರಿತು ವಿಚಾರ. ವಿಷಯ ನಂಬರ್ 2.
ಇದು ಮುಂದಿನ ಸಲ ಸ್ವಲ್ಪ ದೊಡ್ಡ
ಅಲ್ಲ, ಹಿಂದಿನ ಸರಿನೂ ನಾವ್ ಹೇಳಿದ್ವಿ ಈ ತರದ್ ನೀವು ಪ್ರಿಂಟ್ ಮಾಡಬೇಡ್ರಿ, ಅಕ್ಷರ ದೊಡ್ಡ ಮಾಡ್ರಿ ಅಂತ ಹೇಳಿ. ಚಸ್ಮಾ ಹಾಕ್ರು ಕಾಣ್ತಾ ಇಲ್ಲ ಇವರಿಗೆ.
ಜವಾಬ್ದಾರಿ
ಚಸ್ಮಾ ಹಾಕೊಂಡು ನೋಡಿದ್ರು ಕಾಣ್ತಾ ಇಲ್ಲ, ಏನಿದು?
ಇದು ಯಾರು ನೋಡಿ ಮುಂದಿನ ಸಲ ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿ.
ಅಲ್ಲ, ಮುಂದಿನ ಸರಿ ಅಲ್ಲ, ಈಗ ಮುಂದಿನ ಸರಿ ನೀವು ಇರೋದಿಲ್ಲ, ನಾವು ಕಡೆ ನೋಡೋದು. ಮುಂದಿನ ಸರಿ ಅಂತ ಹಾರ್ಸಕ್ ಹೋಗ್ಬೇಡ್ರಿ. ನೀವು ಹೇಗದು ಅಜೆಂಡಾ ಬಂದಾಗ ಹೇಗೆ ಇದು ಮಾಡ್ತೀರಿ? ನೋಡ್ಕೊಂಡು ಸಹಿ ಮಾಡ್ತೀರಾ ಇಲ್ಲ ನೀವು? ಮುಂದಿನ ಮೀಟಿಂಗ್ ಇಲ್ಲ, ಅದು ಆಸೆ ಪಟ್ಕೋಬೇಡ್ರಿ ನೀವು.
ಅಲ್ಲ ಅಲ್ಲ ಅಲ್ಲ, ಮುಂದೆ ಯಾವಾಗ ತರ ನಗರಸಭೆ ಶಾಶ್ವತ ಅಲ್ಲ,
ಅಲ್ಲ, ಮುಂದೆ ಯಾವ ತರ ಅಲ್ಲ, ಈಗ ಹಿಂದಿನ ಮೀಟಿಂಗ್ ಅಲ್ಲಿ ಆಗದೆ ಆ ವಿಡಿಯೋ ತೆಗೀರಿ ಅವ್ರದ್ದು ವಿಡಿಯೋ ರೆಕಾರ್ಡಿಂಗ್ ಆಗದೆ.
ಅಲ್ಲ ನಗರಸಭೆ ಶಾಶ್ವತ ಅಲ್ಲ, ನಾವಿಲ್ದಿದ್ರು ಯಾರು ಜಮಾ ಖರ್ಚು ಇರ್ತದಲ್ಲ.
ಹಿಂದಿನ ಮೀಟಿಂಗ್ ಅಲ್ಲಿ ಅಲ್ಲ, ಹಿಂದಿನ ಮೀಟಿಂಗ್ ಅಲ್ಲಿ ಮಾತಾಡಿದ್ದೇವೆ ನಾವು, ಈ ತರ ಪ್ರಿಂಟ್ ಮಾಡಬಾರ್ದು, ಅಕ್ಷರ ದೊಡ್ಡ ಮಾಡಬೇಕು, ಜಮಾ ಖರ್ಚು ಗೊತ್ತಾಗ್ಲಿಲ್ಲ ಹೆಂಗ್ ಪಾಸ್ ಮಾಡ್ಕೋತೀರಿ ಇದು?
ಹೌದು. ಅಲ್ಲ, ನೀವ್ ಹೇಳಿದ್ ಸರಿ. ನಾನ್ ಹೇಳಿದ್ದೆ ಅಂದ್ರೆ ನಗರಸಭೆ ಶಾಶ್ವತ ಜಮಾ ಖರ್ಚು ಯಾರು ಬಂದ್ರು ನಡೀತದೆ, ಅವಾಗ್ಲಾದ್ರೂ
ಆಯ್ತು, ನೀವು ಇದ್ರ ಬಗ್ಗೆ ನೀವು ಹೇಳಬೇಕು, ಅದನ್ನ ಬಿಟ್ಟು ಮುಂದೆ ಸರಿ ಮಾಡ್ಕೊಳ್ರಿ ಅಂತ ಹೇಳೋದಲ್ಲ. ಆಗಿ ತಪ್ಪಿ ಹಿಂದಿನ ಸರಿ ಹೇಳಿದ್ದೇವೆ, ತಪ್ಪು ಮಾಡಿದ್ದೀರಿ, ಅಕ್ಷರ ದೊಡ್ಡ ಮಾಡ್ರಿ, ಕಾಣುದಿಲ್ಲ ಅಂತೇಳಿ. ಇವ್ರು ಚಸ್ಮಾ ಹಾಕೊಂಡ್ರೆ ಇವ್ರಿಗೆ ಕಾಣ್ತಾ ಇಲ್ಲ, ಮತ್ತೆ ನಮ್ಗೆ ಹೆಂಗ್ ಕಾಣ್ತದೆ?
ಯಾರದು ಪ್ರಿಂಟ್ ಮಾಡಿದ್ ಯಾರು?
ಅಲ್ಲ, ಜಮಾ ಖರ್ಚು ಕದ್ದು ಮುಚ್ಚಿ ಬಿಡು ಇಡ್ಬೇಕಂತ ಮಾಡಿದ್ರೆ ಏನ್ ನೀವು ಹೇಳ್ರಿ?
ಯಾರು ಪ್ರಿಂಟ್ ಮಾಡಿದ್ ಯಾರು?
ಮೀಟರ್ ಜವಾಬ್ದಾರಿ ಯಾರು?
ಯಾವ ಸೆಕ್ಷನ್ ಅದ ಕಮಿಷನರ್? ಇದೇನು ಜಮಾ ಖರ್ಚು ಕದ್ದು ಮುಚ್ಚಿ ಇಡ್ಬೇಕಂತ ಹೇಳಿ ಉದ್ದೇಶನೋ ಇಲ್ಲ ನಮ್ಗೆ ನಮ್ಮ ಎದುರಿಗೆ ಸರಿಯಾಗಿ ಬರ್ಬೇಕನ್ನೋದು ಉದ್ದೇಶ ಉಂಟಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್.
ಅಲ್ಲಲ್ಲ, ಹಿಂದಿನ
ಅಲ್ಲ, ಎರಡು ಫೀಟ್ ಮಾಡ್ಬೋಯ್ತಾರೆ, ತೊಂದರೆ ಏನಿಲ್ಲ. 2 ಫೀಟ್ ಮಾಡ್ಬೋದು ಸರ್,
ಅಲ್ಲ, ಮತ್ತೊಂದು ಪೇಪರ್ ಖರ್ಚು ಮಾಡಿದ್ರೆ ಏನಾಗ್ತಿತ್ತು ಅಲ್ಲಿ?
ಅಲ್ಲ, ಏನ್ ಲಾಸ್ ಆಗತ್ತಂದ? ಅಲ್ಲಲ್ಲ, ಇದರಲ್ಲಿ ನೀವು ಒಂದೊಂದು ಖರ್ಚು ಹಾಕಿದ್ರಿ. ನಿಮ್ದು ಯಾವ್ದು ಉಪಾಧ್ಯಕ್ಷರ ಕೊಠಡಿಗೆ ಇಷ್ಟು ಖರ್ಚು, ಕಮಿಷನರ್ ಕೊಠಡಿಗೆ ಇಷ್ಟು ಖರ್ಚು, ಇಷ್ಟಿಷ್ಟು ಲಕ್ಷ ಹತ್ತತ್ರ. ಇದೊಂದು 3-4 ರೂಪಾಯಿ ಏನು ಗತಿ ಕಟ್ಟದೆ ನಗರಸಭೆಗೆ? 4 ಪೇಪರ್ ಏನು ಗತಿ ಕಟ್ಟದೆ ಹೇಳಿ. ಅಲ್ಲ, ಮಾಡೋದ್ ಕಡೆ ಹಿಂದಿನ ಮೀಟಿಂಗ್ ಅಲ್ಲಿ ಮಾತಾಡಿದ್ವಿ ನಾವು ಇದ್ರ ಬಗ್ಗೆ. ತೆಗಿರೋದು ವಿಡಿಯೋ ತೆಗೀರಿ, ವಿಡಿಯೋ ಯಾಕೆ ನೀವು ಮಾಡಿಸ್ತಿರೋದು? ತೆಗೀರಿ ವಿಡಿಯೋ ತೆಗಿ ನೋಡ್ರಿ. ಹಿಂದಿನ ಮೀಟಿಂಗ್ ಅಲ್ಲಿ ಮಾತಾಡೇವೆಲ್ಲ ತೆಗೀರಿ ನೀವು. ಅದು ಏನ್ ನಾಟಕ ಮಾಡ್ತೀರಿ?
ಇಲ್ಲ, ಇಲ್ಲ ಸರ್, ಇಲ್ಲ ಸರ್.
ಇದು ಜಮಾ ಖರ್ಚಿಂದ ಕದ್ದು ಮುಚ್ಚಿ ನಾವು ಮುಚ್ಚಿ ಹೋಗ್ಬೇಕಂತೇಳಿ ಎಷ್ಟು ಜಮಾ ಆಗದೆ ಎಷ್ಟು ಖರ್ಚಾಗದೆ ನಮ್ಗೆ ಸರಿಯಾಗಿ ಗೊತ್ತಾಗ್ಬೇಕು. ಇದ್ರಲ್ಲಿ ಇದು ಹೆಡ್ಡಿಂಗ್ ಏನಂತ ಗೊತ್ತಾಗತ್ತದೆ? ಇದ್ರಲ್ಲಿ ಖರ್ಚು ಯಾವ್ದು, ಜಮಾ ಯಾವ್ದು, ಯಾವ್ದು ಏನು ಗೊತ್ತಾಗ್ತಾ ಇಲ್ಲ. ನಿಂಗೆ ಕಾಣ್ತೈತಾ? ನಿನ್ ಕಾಣ್ತೈತಿ ಕ್ಲಿಯರ್?